Kalike ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ, ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ನಿಮ್ಮ ಕಪ್ಪು ತುಟಿಯನ್ನು ಹೇಗೆ ಕಲರ್ ಚೇಂಜ್ ಮಾಡ್ಕೊಳ್ಳೋದು ಅಂತ. ಅಂದರೆ ಪಿಂಕ್ ಆಗಿ ಕಲರ್ ಹೇಗೆ ಚೇಂಜ್ ಮಾಡ್ಕೊಳ್ಳೋದು, ಅದರಲ್ಲಿ ಡೆಡ್ ಸೆಲ್ಸ್ ಇರುತ್ತೆ. ಸೊ ಆ ಡೆಡ್ ಸೆಲ್ಸ್ನೆಲ್ಲ ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥದ್ದು ಆಲಿವ್ ಆಯಿಲ್. ಆಲಿವ್ ಆಯಿಲ್ ಇಲ್ಲ ಅಂತಂದರೆ ಆಲ್ಮಂಡ್ ಆಯಿಲ್ ತೊಗೊಳ್ಳಿ, ಬಾದಾಮ್ ಆಯಿಲು, ಮತ್ತು 2 ಟಿಶ್ಯೂಸು, ಶುಗರ್ ಹಾಗೆ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು, ಒಂದು ಕ್ಲೀನ್ ನ್ಯಾಪ್ಕಿನ್ನು, ಮತ್ತು ಒಂದು ಸ್ಪೂನ್. ಇದನ್ನು ಏನು ಮಾಡೋದು ಅಂದರೆ ಹೇಳ್ಕೊಡ್ತೀನಿ ನೋಡಿ. ಈ ಸಕ್ಕರೆಗೆ ಒಂದು ಡ್ರಾಪ್, ಒಂದು ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಆಲಿವ್ ಆಯಿಲ್ ಇದ್ದರೆ ಆಲಿವ್ ಆಯಿಲ್ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬಾದಾಮ್ ಆಯಿಲ್ ಯಾವುದಿದೆ ಅದು ಸಾಕು. ಇದೆರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 2 to 3 minutes mix ಮಾಡ್ಕೊಳ್ಳಿ. ನೋಡಿ, ಈಗ ಇದಕ್ಕೆ ಈ ಮಾಡಿಟ್ಕೊಂಡಿರೋಂತಹ ಲಿಪ್ ಸ್ಕ್ರಬ್ಬನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಸಾಜ್ ಮಾಡಿ ನೋಡಿ, ಚೇಂಜ್ ಗೊತ್ತಾಗ್ತಿದೆ ಅಲ್ಲ? ಈ ಡಾರ್ಕ್ ಲಿಪ್ಸ್ ಏನಕ್ಕಾಗುತ್ತೆ ಅಂದರೆ, ನೀವು ಅತಿಯಾಗಿ ಸ್ಮೋಕ್ ಮಾಡೋದ್ರಿಂದ, ಈವನ್ ಲಿಪ್ಸ್ಟಿಕ್ ಬೇರೆಯವ್ರು ಹಾಕಿರೋ ಲಿಪ್ಸ್ಟಿಕ್ ನೀವು ಹಾಕೋದ್ರಿಂದ ಕೂಡ ಡಾರ್ಕ್ ಲಿಪ್ಸ್ ಆಗುತ್ತೆ. ಕೆಮಿಕಲ್ ರಿಯಾಕ್ಷನಿಂದ ಕೂಡ ಡಾರ್ಕ್ ಲಿಪ್ಸ್ ಆಗುತ್ತೆ. ಈವನ್ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಕೂಡ ಡಾರ್ಕ್ ಲಿಪ್ಸ್ ಬರುತ್ತೆ. I think you can see the difference. ಮೊದಲಿಗೂ ಇವಾಗೂ ತುಂಬಾ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅನ್ಕೊತೀನಿ. ನೋಡಿ, ಈಗ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಂತ ಅಂದ್ಕೊಳ್ತೀನಿ. ಈಗ ಇದಕ್ಕೆ ನಾನು ಆಲ್ಮಂಡ್ ಆಯಿಲ್ ಅಥವಾ ಆಲಿವ್ ಆಯಿಲ್ ಯಾವುದಿದೆ ಅದನ್ನು ಅಪ್ಲೈ ಮಾಡಿಬಿಟ್ಟು ಒಂದು 2 to 3 minutes massage ಮಾಡಿ ಅಷ್ಟೇ, ಜಾಸ್ತಿ ಬೇಡ. ಸಿಕ್ಕಿದೆ ಚಾನ್ಸ್ ಅಂದ್ಬಿಟ್ಟು ಚೆನ್ನಾಗಿ ಉಜ್ಲಿಕ್ಕಂತೂ ಹೋಗಬೇಡಿ, ಉರಿ ಬರುತ್ತೆ. ನಿಮ್ಗೆ ತುಂಬ ಶುಗರ್ ದಪ್ಪ ಇದೆ ಅಂದರೆ ಇನ್ ಕೇಸ್ ನೀವು ಸ್ವಲ್ಪ ಶುಗರ್ನ ಒಂದು 2 ಸತಿ ಗುದ್ದಿ ಪುಡಿ ಮಾಡಿ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಈಗ ನೋಡಿ, ನಿಮ್ಮ ಹತ್ರ ಟಿಶ್ಯೂ ಇದ್ದರೆ ಟಿಶ್ಯೂ ನಾನು ಯೂಸ್ ಮಾಡಿ, ಅಥವಾ ಕಾಟನ್ ಇದ್ದರೆ ಕಾಟನ್ ಬಟ್ಟೆಲಾನ ಈ ಥರ ನಿಧಾನಕ್ಕೆ ಮಸಾಜ್ ಮಾಡಿ. ಇದೇನಾಗುತ್ತೆ ಅಂದರೆ ಡೆಡ್ ಸೆಲ್ಸ್ನ ತೆಗ್ದಾಕ್ತಾ ಬರುತ್ತೆ. ಆಲ್ಮಂಡ್ ಆಯಿಲ್ ಅಥವಾ ಆಲಿವ್ ಆಯಿಲ್ ಹಚ್ಚಿ ಈ ಥರ ಜಸ್ಟ್ ಮಸಾಜ್ ಮಾಡ್ಕೊಳ್ಳಿ.
ನೋಡಿ, ನಾನು ಮತ್ತೆ ಇನ್ನೊಂದು ಸತಿ ಎತ್ಕೊಂಡು ಆಲಿವ್ ಆಯಿಲ್ ಹಚ್ಚಿ ಮಸಾಜ್ ಮಾಡ್ತಾಯಿದ್ದೀನಿ. ತುಂಬ ರಫಾಗಿ ಉಜ್ಜಕ್ಕೆ ಹೋಗ್ಬಿಡಿ. ಈ ಥರ ಇಟ್ಕೊಂಡು ನೋಡಿದ್ರಲ್ಲ, ಡಿಫ್ರೆನ್ಸ್ ಗೊತ್ತಾಗ್ತಿದೆಯಲ್ಲ. ಮುಂಚೆ ತುಂಬ ಡೆಡ್ ಸೆಲ್ಸ್ ಇತ್ತು, ಇವಾಗ ಡೆಡ್ ಸೆಲ್ಸ್ ಸುಮಾರು ರಿಮೂವ್ ಆಗಿದೆ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವಾ, ನನ್ನ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. Thank you, bye.